Sira public ನ್ಯೂಸ್ಗೆ ಸ್ವಾಗತ. ಲೋಕಸಮರ ಇನ್ನೂ ಕೆಲವೇ ದಿನಗಳು ಬಾಕಿ ಇರುವ ಹಿನ್ನೆಲೆ ಶಿರಾ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡರವರು ಇಂದು ಸಿರಾನಗರದಲ್ಲಿ ನೂತನವಾಗಿ ಭಾರತೀಯ ಜನತಾ ಪಾರ್ಟಿಯ ಚುನಾವಣಾ ಕಾರ್ಯಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿರಾ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಚಿಕ್ಕಣ್ಣನವರು, ಶಿರಾನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್ ರವರು, ಮಾಜಿ ಜಿಲ್ಲಾಧ್ಯಕ್ಷರಾದ ಬಿಕೆ ಮಂಜುನಾಥ್ರವರು, ಜಿಲ್ಲಾ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿರವರು, ರಂಗಸ್ವಾಮಿರವರು, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಲಲಿತಮ್ಮನವರು, ಮುಖಂಡರಾದ ನರಸಿಂಹಮೂರ್ತಿರವರು ಹಾಗೂ ಜಿಲ್ಲೆಯ ಮತ್ತು ತಾಲೂಕಿನ ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರುಗಳು, ಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು, ಬೂತ್ ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯ ಚುನಾವಣಾ ಕಚೇರಿಯ ಉದ್ಘಾಟನಾ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣವರೇ, ನಗರಾಧ್ಯಕ್ಷರಾದಂಥ ಗಿರಿಧರ್ ಅವರೇ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ಹಾಗೆ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಅವರೇ, ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಲಲಿತಮ್ಮನವರೇ, ಲಕ್ಷ್ಮೀನಾರಾಯಣ ಅವರೇ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ವಿವಿಧ ಮೋರ್ಚಾ, ವಿವಿಧ ಸಂಘಗಳ ಸಂಘಟನೆಗಳ ಅಧ್ಯಕ್ಷ ಪದಾಧಿಕಾರಿಗಳೇ, ಇವತ್ತು ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಏನು ನಮ್ಮ ಚಿತ್ರದುರ್ಗ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಚುನಾವಣಾ ಸಿದ್ಧತೆಗಳು ನಡೀತಾ ಇದೆ. ನಮ್ದು ಇಷ್ಟೊತ್ತಿಗಾಗಲೇ ಒಂದು ಕಚೇರಿ, ಪಕ್ಷದ ಕಚೇರಿ ಆಗ್ಬೇಕಾಗಿತ್ತು. ತಡವಾಗಿ ಆದರೂ ಕೂಡ ಇವತ್ತು ಒಂದು ಜಾಗ ಹುಡುಕಿ ನಮ್ಮ ಅಧ್ಯಕ್ಷರುಗಳು ಇಲ್ಲಿ ಸೂಕ್ತವಾದ ಕೋಟಿ ಕುಟುಂಬಗಳಿಗೆ, ಮೂವತ್ತು ಕೋಟಿ ಕುಟುಂಬಗಳಿಗೆ, ರೈತ ಕುಟುಂಬಗಳಿಗೆ ಒಂದೊಂದು ಕುಟುಂಬಕ್ಕೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಯಡಿಯೂರಪ್ಪನವರು ಸಿಎಂ ಆಗಿದ್ದಾಗ ಅದಕ್ಕೆ ನಾಲ್ಕು ಸಾವಿರ ರೂಪಾಯಿನ ಸೇರಿಸಿ ಕೊಡುವಂಥದ್ದು, ಹತ್ತು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಯಾವುದೇ ಪ್ರಚಾರ ಇಲ್ಲದೆ ಹೋಗ್ತಾ ಇತ್ತು. ನಾನು ಮೊನ್ನೆ ಕೂಡ ಹೇಳಿದೆ, ಸಿದ್ದರಾಮಯ್ಯ ಇಷ್ಟಾಗಲ ಕೈ ಮಾಡಿ ಹೇಳ್ತಾರೆ, ಎಲ್ಲ ಹೊಟ್ಟೆ ತುಂಬಾ ಊಟ ಮಾಡಿ, ಅಕ್ಕಿ ತಿನ್ನಿ, ಅನ್ನ ತಿನ್ನಿ, ಹತ್ತು ಕೆಜಿ ಕೊಡ್ತೀನಿ ಅಂತ. ಹತ್ತು ಕೆಜಿ ಎಲ್ಲ ಒಂದು ಕಾಳು ಅಕ್ಕಿ ಕೂಡ ಸಿದ್ದರಾಮಯ್ಯ ಇಲ್ಲಿವರೆಗೆ ಕೊಡೋಕ್ಕಾಗಿಲ್ಲ. ಕೊರೋನಾ ಅಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಅವತ್ತಿಂದ ಇವತ್ತಿನವರೆಗೆ ಇನ್ನೂ ಐದು ವರ್ಷ ಮುಂದುವರಿಸಿದ್ದಾರೆ. ಐದು ಕೆಜಿ ಅಕ್ಕಿ ಏನ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ? ಒಬ್ಬ ಕಾರ್ಡ್ದಾರರಿಗೆ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಐದು ಕೆಜಿ ಅಕ್ಕಿ ಏನ್ ಕೊಡ್ತಾ ಇದೆ? ಅದನ್ನು ಬಿಟ್ರೆ ಈ ಸರ್ಕಾರ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ಕಾಳು ಅಕ್ಕಿ ಕೊಡೋದಕ್ಕಾಗಿಲ್ಲ. ಇದು ನಾವು ಮನವರಿಕೆ ಮಾಡಿಕೊಡ್ಬೇಕು. ನಾವು ಅಲ್ಲೇ ಹೇಳ್ತಾ ಇರೋದು, ನಾವು ಬಿಜೆಪಿ ಪಕ್ಷ, ಬಿಜೆಪಿ ನರೇಂದ್ರ ಮೋದಿಜಿ ಅವರು ಏನ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾವು ಇದು ಮಾಡ್ತಾ ಇದೀವಿ. ಸಿದ್ದರಾಮಯ್ಯಂದೆಲ್ಲ ಅಕ್ಕಿ ಹಳ್ಳಿನಲ್ಲಿ ಅದೊಂದು ಅಪಪ್ರಚಾರ. ಅವರು ನೂರ ಇಪ್ಪತ್ತು ರೂಪಾಯಿನ ದುಡ್ಡು ಕೊಡ್ತಾರೆ ಅಷ್ಟೇ, ದುಡ್ಡಲ್ಲಿ ದುಡ್ಡು ತಿನ್ನಕ್ಕಾಗಲ್ಲ ನಾವು. ಆದ್ರೆ ನರೇಂದ್ರ ಮೋದಿ ಅವರು ಎಂಬತ್ತು ಕೋಟಿ ಕುಟುಂಬಗಳಿಗೆ.